ನಮಸ್ಕಾರ, ನಿಮಗೆಲ್ಲ Raghu education forum YouTube ವಾಹಿನಿಗೆ ಸ್ವಾಗತ. ಸೊ ಯಾರೆಲ್ಲ for the very first time ನೋಡ್ತಾ ಇದ್ದೀರೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಓನ್ಲಿ because of teacher ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ ಅಪ್ಡೇಟ್ಸ್ ನಿಮಗೆ ಕಾಲ ಕಾಲಕ್ಕೆ ಸಿಗ್ತಾ ಇರುತ್ತೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿ, ಮರಿದೇನೆ ಬೆಲ್ ಐಕನ್ ಪ್ರೆಸ್ ಮಾಡಿ. ಸೊ ಅಪ್ಡೇಟ್ಸ್ ನಿಮಗೆ ಮೊದಲು ಬಂದು ತಲುಪುತ್ತೆ. ಸೊ let's begin. ಈಗ KK ಭಾಗಕ್ಕೆ ಮಾತ್ರ ಸೀಮಿತವಾಗಿ ಒಂದು ಆದೇಶದ ಪ್ರತಿಯನ್ನು ಬಿಡುಗಡೆ ಮಾಡಿದ್ರು ಕರ್ನಾಟಕ ಸರ್ಕಾರ ನಡಾವಳಿ ಅಂತ ಅಂದ್ಬಿಟ್ಟು 2024ರಲ್ಲಿ. ಈಗ ತುಂಬಾ ಜನ ಸರ್ ಆ KK ಭಾಗಕ್ಕೆ ಲಿಮಿಟ್ ಮಾಡಿ ಒಂದು ನೋಟಿಫಿಕೇಶನ್ ಬಿಟ್ಟಿದ್ರಲ್ಲ, ಆಕ್ಚುಲ್ ಆಗಿ ಏನಿದೆ, ಎಷ್ಟು ಹುದ್ದೆಗಳನ್ನ ಅಲ್ಲಿ ಕ್ಲಾಸಿಫಿಕೇಶನ್ ಮಾಡಿದ್ದಾರೆ GPT ಮತ್ತೆ HSTRಗೆ ಸಂಬಂಧಪಟ್ಟ ಹಾಗೆ, ಅದ್ರ ಬಗ್ಗೆ ಸಾಧ್ಯ ಆದರೆ ಕ್ಲಿಯರ್ ಕಟ್ ಆಗಿ ಮತ್ತೊಂದ್ಸಲ ಹೇಳಿ ಅಂತ ಹೇಳಿದ್ರು. ಸೊ ಇದೊಂದು ಕಾಪಿ ಈಗ ಸಿಕ್ಕಿದೆ ಈಗ. ಸೊ ಫಸ್ಟ್ ಅಲ್ಲಿ ಬಿಡುಗಡೆ ಆದಾಗ ಎಲ್ಲ ಕಡೆ ಶೇರ್ ಮಾಡಿದ್ವಿ, ಅದು ಎಲ್ಲಿತ್ತು ಅಂತ. ಸೊ ಬೇರೆ ಬೇರೆ ಫೋಲ್ಡರ್ಲಿ ಸೇವ್ ಮಾಡಿಬಿಟ್ಟಿದ್ದೆ. ಈಗ ಅದನ್ನ ಸರ್ಚ್ ಮಾಡಿ ನಾನು ತಗೊಂಡಿದ್ದೀನಿ. ಈಗ ಕ್ವಿಕ್ಕಾಗಿ ಮುಗಿಸ್ಬಿಡ್ತೀನಿ ನಾನು ಒಂದು 5ರಿಂದ 6 ನಿಮಿಷದಲ್ಲಿ. ಸೊ ದಯಮಾಡಿ ಸ್ಕಿಪ್ ಮಾಡಬೇಡಿ, ನೀಟಾಗಿ ನೋಡಿ ಏನಿದೆ ಅಂತ ಅಲ್ಲಿ. ಸೊ ನೋಡಿ ಇಲ್ಲಿ ಹೇಳ್ತಾರೆ ಈಗ ಸಬ್ಜೆಕ್ಟ್ ಅಲ್ಲಿ 2024-25ನೇ ಸಾಲಿನ ಆಯವ್ಯಯ ಭಾಷಣದ ಖಂಡಿಕೆ 103ರಲ್ಲಿನ ಘೋಷಣೆಯಂತೆ 2024-25ನೇ ಶೈಕ್ಷಣಿಕ ಸಾಲಿಗೆ ಅಂದ್ರೆ ಈ ಪ್ರೆಸೆಂಟ್ ಇಯರ್ಗೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿನ ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ ಮಂಜೂರಾಗಿ ಖಾಲಿ ಇರುವ ಶಿಕ್ಷಕರ ಹುದ್ದೆಗಳನ್ನ ನೇರ ನೇಮಕಾತಿ ಮೂಲಕ ಭರ್ತಿ ಮಾಡಲು ಸರ್ಕಾರದ ಅನುಮತಿ ನೀಡುವ ಕುರಿತು ಅಂತ ಕೇಳಿದ್ದಾರೆ. ಈಗ ಸರ್ಕಾರದ ಅನುಮತಿಯನ್ನು ನೀಡುವ ಕುರಿತು ಅಂತ ಇಲ್ಲಿ ಬಿಟ್ಟಿರ್ತಕ್ಕಂಥ ಒಂದು ಆದೇಶದಲ್ಲಿತ್ತು. ಅಂದ್ರೆ 2024 7ನೇ ತಾರೀಕು ಅಕ್ಟೋಬರ್ನಲ್ಲಿ, ಅಂದ್ರೆ ಅಲ್ಲಿಗೆ ಮಾತ್ರ ಅಲ್ಲಿ ಪ್ರೈಮರಿ ಮತ್ತು ಹೈಸ್ಕೂಲ್ಸ್ ಅಲ್ಲಿ ಖಾಲಿರತಕ್ಕಂಥ ಹುದ್ದೆಗಳನ್ನ ಭರ್ತಿ ಮಾಡಲಿಕ್ಕೆ ಅವ್ರು ಹೇಳಿದ್ರು ಇಲ್ಲಿ. ಸೊ ನೆಕ್ಸ್ಟ್ ಈಗ ಹಾಗೆ ಸ್ಕಾಲಪ್ ಮಾಡ್ತೀನಿ ನಾನು, ಇವೆಲ್ಲವನ್ನ ಜಾಸ್ತಿ ಹೇಳಲಿಕ್ಕೆ ಹೋಗಲ್ಲ. ನೋಡಿ ಇಲ್ಲಿ ಹೇಳಿದ್ದಾರೆ ಪ್ರಸ್ತಾವನೆಯಲ್ಲಿ ಒಂದಷ್ಟು ಇನ್ಫಾರ್ಮೇಶನ್ ಇದೆ, ಅದೇನು ಅಂತ ಹೇಳ್ಬಿಡ್ತೀನಿ ಈಗ ಇಲ್ಲಿ. ಮೇಲೆ ಓದಲಾದ ಕ್ರಮಾಂಕ 1ರ 2024-25ನೇ ಸಾಲಿನ ಆಯವ್ಯಯ ಭಾಷಣದ ಖಂಡಿಕೆ 103ರಲ್ಲಿ ರಾಜ್ಯದಲ್ಲಿ ಖಾಲಿ ಇರುವ ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳ ಹಾಗೂ ಪದವಿ ಪೂರ್ವ ಕಾಲೇಜುಗಳ ವಿವಿಧ ವಿಷಯಗಳ ಶಿಕ್ಷಕರು, ಉಪನ್ಯಾಸಕರುಗಳನ್ನು ನೇಮಕ ಮಾಡುವ ಪ್ರಕ್ರಿಯೆಯನ್ನ ಪ್ರಾರಂಭಿಸಲಾಗುವುದು ಎಂದು ಘೋಷಿಸಲಾಗಿರುತ್ತದೆ ಅಂತ ಹೇಳಿದ್ದಾರೆ. ಬಟ್ ಎಲ್ಲೇ ಪ್ರಕ್ರಿಯೆ ಆರಂಭ ಆಗಿದೆ ಈಗ? ಇನ್ ಕೇಸ್ ಏನಾದರೂ ಆರಂಭ ಆಗಿದ್ದೇ ಆಗಿದ್ರೆ ಈಗ ಆನ್ಲೈನ್ ನಲ್ಲಿ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಅವರು ಪ್ರೊಸೀಜರ್ ಸ್ಟಾರ್ಟ್ ಮಾಡಬೇಕಿತ್ತು ಈಗ. ಯಾಕಂದ್ರೆ 2024 ಅಕ್ಟೋಬರ್ನಲ್ಲಿ ಆಗಿತ್ತು. ಅಂದ್ರೆ ಒಂಚೂರು ಮಾಹಿತಿ ಇರಲಿ, ಒಂದು ಆದೇಶದ ಪ್ರತಿಯಲ್ಲಿ ಏನಿತ್ತು ಅಂತ ಗೊತ್ತಾಗ್ಲಿ ಅಂತ ಹೇಳ್ತಾ ಇರೋದು ನಾನೀಗ. ನೆಕ್ಸ್ಟ್ ನೋಡಿ ಇಲ್ಲಿ ಹೇಳ್ತಾರೆ ಈಗ. ಸೊ ಅದರಂತೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿನ ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢ ಶಾಲೆಗಳಲ್ಲಿ ಮಂಜೂರಾಗಿ, ಅಂದ್ರೆ ಅಲ್ಲಿ ಮಂಜೂರಾಗಿರುತ್ತೆ ಬಟ್ ಖಾಲಿ ಹುದ್ದೆಗಳಿರುತ್ತದೆ, ಅಲ್ಲಿ ಯಾರು ಕೂಡ ಆ ಹುದ್ದೆಗಳಿಗೆ ಇನ್ನೂ ಅಲ್ಲಿ ಬಂದಿರೋದಿಲ್ಲ ಅಂತ. ಸೊ ಪ್ರಸ್ತುತ ಖಾಲಿ ಇರುವ ಒಟ್ಟು 6,584 ಶಿಕ್ಷಕರ ಹುದ್ದೆಗಳ ಪೈಕಿ 80% ಅಂದ್ರೆ ಒಟ್ಟು 5,267 ಶಿಕ್ಷಕರ ಹುದ್ದೆಗಳನ್ನ ನೇರ ನೇಮಕಾತಿ ಮೂಲಕ ಭರ್ತಿ ಮಾಡಲು ಅನುಮತಿ ನೀಡುವಂತೆ ಕೋರಿ ಹುದ್ದೆಗಳ ವಿವರಗಳೊಂದಿಗೆ ಆಯುಕ್ತರು ಶಾಲಾ ಶಿಕ್ಷಣ ಇಲಾಖೆ ಬೆಂಗಳೂರು ಇವರ ಮೇಲೆ ಓದಲಾದ ಕ್ರಮಾಂಕ 2ರಲ್ಲಿ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಸಲ್ಲಿಸಿರುತ್ತಾರೆ. ಅಲ್ಲಿರುವಂತದ್ದು 6,584. ಸೊ ಇವರು ನೇರ ನೇಮಕಾತಿ ಮೂಲಕ ಭರ್ತಿ ಮಾಡಲಿಕ್ಕೆ ಸರ್ಕಾರದ ಒಂದು ಅನುಮತಿಯನ್ನು ಕೇಳಿದ್ದು 5,267 ಹುದ್ದೆಗಳಿಗೆ. ಇದು ಅಲ್ಲಿದ್ದಂಥ ವಿಚಾರ, ಅಲ್ಲಿ ಅವತ್ತು ಬಿಟ್ಟಿದ್ದಂಥ ಆದೇಶ ಇದು.
ನೋಡಿ, ಇಲ್ಲಿ ಹೇಳ್ತಾರೆ ಈಗ ಸರ್ಕಾರದ ಆದೇಶ ಸಂಖ್ಯೆ, ಇದಾದ ನಂತರದಲ್ಲಿ ನಿಮ್ಗೆ ಹೇಳ್ದಲ್ಲ ನಾನೀಗ, ಸರ್ಕಾರದ ಆದೇಶ ಸಂಖ್ಯೆ EP 230 PBS 2024. ನೋಡಿ, ಯಾವಾಗ ಬಿಡುಗಡೆ ಆಗಿದ್ದು? 7 ಅಕ್ಟೋಬರ್ 2024. ಅದಕ್ಕೆ ನಾನು ತಮ್ನೈಲ್ನಲ್ಲೇ ಹೇಳ್ಬಿಡ್ತೀನಿ ನಾನು, 7/10/2024 ಅಂತ ಅಂದ್ಬಿಟ್ಟು. ನೋಡಿ, ಇಲ್ಲಿದೆ ಈಗ ಪ್ರಸ್ತಾವನೆಯಲ್ಲಿ ವಿವರಿಸಿರುವ. ಸೊ ಅಗೇನ್ ಅದನ್ನೇ ಹೇಳಲಿಕ್ಕೆ ಹೋಗಲ್ಲ. ಪ್ರಸ್ತುತ ಖಾಲಿರತಕ್ಕಂಥ ಒಟ್ಟು ಹುದ್ದೆಗಳು ಅಂತ ಅವ್ರು ಫಸ್ಟ್ ಎಷ್ಟು ಹೇಳಿದ್ರು ಅಲ್ಲಿ 6584 ಅಂತ ಹೇಳಿದ್ರು. ಅದರಲ್ಲಿ 80ರಷ್ಟು ಅಂದ್ರೆ ಈ ಕೆಳಗೆ ವಿವರಿಸಲಾದಂತೆ ಒಟ್ಟು 5267 ಶಿಕ್ಷಕರ ಹುದ್ದೆಗಳನ್ನ ನೇರ ನೇಮಕಾತಿ ಮೂಲಕ ಭರ್ತಿ ಮಾಡಲು ಸರ್ಕಾರದ ಅನುಮತಿ ನೀಡಿ ಆದೇಶ ಮಾಡಲಾಗಿದೆ ಅಂತ ಹೇಳಿದ್ದಾರೆ ಈಗ. ಸೊ ಅಪ್ರೂವಲ್ ಪಾಸ್ ಆಗಿದೆ ಈಗ ಅಲ್ಲಿ. ಸೊ ನಾವು ಪ್ರಕ್ರಿಯೆ ಆರಂಭ ಮಾಡ್ತೀವಿ ಬೇಗ ಅಂತ ಒಂದ್ ಪ್ಯಾರಾಗ್ರಾಫ್ ಹೇಳಿದ್ರು. ಅದಾದ್ಮೇಲೆ ಈಗ ಅಪ್ರೂವಲ್ ಪಾಸ್ ಆಗಿದೆ ಅಲ್ಲಿ. ಸೊ ಅದೇ ಒಂದು ಆದೇಶದಲ್ಲಿ. ಬಟ್ ಆದ್ರೆ ಆನ್ಲೈನ್ ಪ್ರೊಸೀಜರ್ ಇನ್ನೂ ಕೂಡ ಅವರು ಮಾಡಿರೋದಿಲ್ಲ. ಸೊ that is very, ಅದನ್ನು ಮಾಡ್ಬೇಕು. ಅದನ್ನು ಮಾಡ್ತು ಅಂದ್ರೆ ಪ್ರಕ್ರಿಯೆ ಆರಂಭ ಆಗಿದೆ ಅಂತ ಅರ್ಥ ಈಗ. ಸೊ ಈಗ ಕ್ಲಾಸಿಫಿಕೇಶನ್ ನೋಡೋಣ ಈಗ ಯಾವ್ಯಾವ ಹುದ್ದೆಗಳು ಎಷ್ಟೆಷ್ಟಿದೆ ಅಂತ. ಈಗ it is only for KK, ಇದು ಅರ್ಥ ಮಾಡ್ಕೊಳ್ಳಿ. ಸೊ ಹುದ್ದೆ ವಿವರ, ಎಷ್ಟು ಹುದ್ದೆಗಳ ಸಂಖ್ಯೆ, PST 1ರಿಂದ 5 4424 ಹುದ್ದೆಗಳು, ಅಂದರೆ ಪ್ರೈಮರಿ ಲೆವೆಲ್ಗೆ. ಇನ್ನು 6 to 8ಗೆ GPT ಹುದ್ದೆಗಳು 78 ಪೋಸ್ಟ್ ಇದೆ. ಇನ್ನು PET physical education teachers grade 2 ಬಂದು 380 ಹುದ್ದೆಗಳು. ಕ್ವಿಕ್ಕಾಗಿ ಹೇಳ್ಬಿಡ್ತೀನಿ. PST ಬಂದು 4424 ಹುದ್ದೆಗಳು, GPT ಬಂದು 78 ಪೋಸ್ಟು, ಇನ್ನು PET ಬಂದು 380 ಹುದ್ದೆಗಳಿದೆ. ಸೊ ಹೈಯೆಸ್ಟ್ ನಂಬರ್ ಆಫ್ ಹುದ್ದೆಗಳು. ಸೊ ಅವಾಗ ಬಿಟ್ಟಿದ್ದಂಥ ಈ ಒಂದು ಆದೇಶದ ಪ್ರತಿಯಲ್ಲಿ PSTಗೆ ಮಾತ್ರ ಸೀಮಿತವಾಗಿತ್ತು ಅಷ್ಟು ಹುದ್ದೆಗಳಿಲ್ಲಿ. ಸೊ ನೆಕ್ಸ್ಟ್ ನೋಡಿ, ಇಲ್ಲಿದೆ ಈಗ CAM, that is assistant master ಅಂತ. ನೋಡಿ, ಇಲ್ಲಿಂದ 4, 5, 6 ನಾನು ಏನು ಓದ್ತೀನಿ. ಸೊ ಇದು ಬಂದ್ಬಿಟ್ಟು ಹೈಸ್ಕೂಲ್ಗೆ ಸಂಬಂಧಪಟ್ಟಂತ ಹುದ್ದೆಗಳು, ಅಸಿಸ್ಟೆಂಟ್ ಮಾಸ್ಟರ್ ಅಂತಂದ್ರೆ ಇಲ್ಲಿ ಸ್ಪೆಸಿಫಿಕ್ ಆಗಿ ಯಾವ ಸಬ್ಜೆಕ್ಟ್ ಹೈಸ್ಕೂಲ್ ಟೀಚರ್ post ಅಂತ ಮೆನ್ಷನ್ ಮಾಡಿಲ್ಲ. ಅಸಿಸ್ಟೆಂಟ್ ಮಾಸ್ಟರ್ ಅಂತ ಹೇಳಿದರೆ 121 ಹುದ್ದೆಗಳು. ಇನ್ನು ಫಿಸಿಕಲ್ ಎಜುಕೇಟೆಡ್ ಟೀಚರ್ಸ್ ಅಂತ ಇಲ್ಲಿ ಮೆನ್ಷನ್ ಮಾಡಿದರೆ 216 ಹುದ್ದೆಗಳು. ಇನ್ನು ಸ್ಪೆಷಲ್ ಟೀಚರ್ಸ್ ಅಂತ ಹೇಳಿ ಹೇಳ್ಬಿಟ್ಟು 48 ಅಂತ ಹೇಳಿದರೆ. ಇವೆಲ್ಲವನ್ನ ಒಟ್ಟಾರೆಯಾಗಿ ನೀವು ಕ್ಲಬ್ ಮಾಡಿದ್ರೆ ಈಗ ಪ್ರೈಮರಿ ಲೆವೆಲ್ಗೆ ಒಂದು PST post 4427 ಹೇಳಿದ್ರಲ್ಲ ಅದೊಂದು. ಇನ್ನು ಅದು ಬಿಟ್ಟರೆ ಇನ್ನು GPT 78 post, ಇನ್ನು PET post ಅಂದ್ಬಿಟ್ಟು ಅದೊಂದು ಒಂದು 320ರಿಂದ 340 ಹುದ್ದೆಗಳು. ಇನ್ನು ಹೈಸ್ಕೂಲ್ ಸೆಕ್ಷನ್ ಅಲ್ಲಿ ಇದಿಷ್ಟು 4, 5, 6ನೇ ಕ್ರಮ ಸಂಖ್ಯೆಯಲ್ಲಿ ಅಸಿಸ್ಟೆಂಟ್ ಮಾಸ್ಟರ್ 221 ಹುದ್ದೆಗಳು, PET 216 ಹುದ್ದೆಗಳು, ಸ್ಪೆಷಲ್ ಟೀಚರ್ಸ್ ಅಂದ್ಬಿಟ್ಟು 48 ತೋರಿಸಿದ್ದಾರೆ ಇಲ್ಲಿ. ಸೊ ಇವೆಲ್ಲವನ್ನ ಕ್ಲಬ್ ಮಾಡಿದ್ರೆ ಸುಮಾರು 5000ಕ್ಕೂ ಹೆಚ್ಚು ಹುದ್ದೆಗಳಾಗುತ್ತೆ KK ಭಾಗಕ್ಕೆ ಸೀಮಿತವಾಗಿ. ಸೊ ಇಲ್ಲಿ ಮುಂದುವರೆದು ಮೇಲ್ಕಂಡ ಹುದ್ದೆಗಳ ನೇಮಕಾತಿಗೆ ಪೂರ್ವ ಪ್ರಕ್ರಿಯೆಗಳು ಮುಕ್ತಾಯಗೊಂಡ ನಂತರ ಮತ್ತು ನೇಮಕಾತಿ ಆದೇಶ ನೀಡುವ ಮೊದಲು ಸದರಿ ಹುದ್ದೆಗಳಿಗೆ ತಗುಲಬಹುದಾದ ಆರ್ಥಿಕ ಆಯವ್ಯಯವನ್ನು ಅಂದಾಜಿಸಿ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸುವಂತೆ ಸೂಚಿಸಿದೆ ಅಂತ ಹೇಳಿದ್ದಾರೆ. ಈಗ ಸದರಿ ಆದೇಶವನ್ನು ಆರ್ಥಿಕ ಇಲಾಖೆಯು ಟಿಪ್ಪಣಿ ಸಂಖ್ಯೆ 2024 ದಿನಾಂಕ 3/10/2024ರಲ್ಲಿ ನೀಡಿರುವ ಅಭಿಪ್ರಾಯದ ಅನ್ವಯ ಹೊರಡಿಸಲಾಗಿದೆ ಅಂತ ಹೇಳಿದ್ದಾರೆ.
ಸೊ ಇದು ಯಾವಾಗ ಆಗುತ್ತೆ ಅಂತ ಈಗ ನೋಡಿ, ಇಲ್ಲಿ ಹೇಳಿ ಒಂದು ಪಾಯಿಂಟ್ ಇದೆ ಇಲ್ಲಿ. ಮುಂದುವರೆದು ಮೇಲ್ಕಂಡ ಹುದ್ದೆಗಳ ನೇಮಕಾತಿಗೆ ಪೂರ್ವ ಪ್ರಕ್ರಿಯೆಗಳು ಮುಕ್ತಾಯಗೊಂಡ ನಂತರ. ಈಗ ತುಂಬಾ ಜನರಿಗೆ ಗೊಂದಲ ಇದೆ, ಪೂರ್ವ ಪ್ರಕ್ರಿಯೆಗಳು ಮುಕ್ತಾಯ ಆಗಿದೆಯಾ? ಹಾಗೇನಾದ್ರೂ ಆಗಿದ್ರೆ 1 ಇಯರ್ ಬೇಕಾಗಿತ್ತ ಈಗ ಆನ್ಲೈನ್ ಅಪ್ಲಿಕೇಶನ್ ಕಾಲ್ಫರ್ ಮಾಡಲಿಕ್ಕೆ? ಅಟ್ಲೀಸ್ಟ್ KK ಭಾಗಕ್ಕಾದ್ರೂ ಯಾವುದೇ ಒಂದು ಗೆಜೆಟ್ ನೋಟಿಫಿಕೇಶನ್ ಆಯಿತು ಅಂದ್ರೆ 1 ಇಯರ್ ಲೇಟ್ ಮಾಡ್ತಾರೆ ಅಂದ್ರೆ ನನಗೆ ಯಾಕೋ ಇದು ಅರ್ಥನೇ ಆಗ್ತಿಲ್ಲ. ಇದು ಏನು, ವಾಟ್ಸ್ ಗೋಯಿಂಗ್ ಆನ್ ಆಕ್ಚುಲಿ ಅಂತ ಇದು ಪ್ರಶ್ನೆಗಳು ಪ್ರಶ್ನೆಗಳಾಗಿ ಉಳ್ಕೊಳ್ಬಿಡುತ್ತೆ. ತುಂಬಾ ಜನ ಕೇಳ್ತಾರೆ ಈಗ ನಮ್ಮನ್ನ, ಏನಾಯ್ತು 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 ಅಂತ. ಸೊ ಎಲ್ಲಿಂದ ಅಧಿಕೃತವಾಗಿ ಆನ್ಸರ್ಸ್ ಬರಬೇಕು ಅಲ್ಲಿಂದನೇ ಬರದೇ ಇದ್ದಾಗ ಸೊ ಯೂಟ್ಯೂಬರ್ಸ್ ಬ್ಲೈಂಡ್ ಆಗಿ ಏನನ್ನು ಹೇಳಲಿಕ್ಕಾಗಲ್ಲ. ಸೊ ಹಾಗಾಗಿ ಇದು ಕ್ಲಾರಿಟಿಯನ್ನ ಕನ್ಸರ್ನ್ ಡಿಪಾರ್ಟ್ಮೆಂಟ್ ಅವರು, ಕನ್ಸರ್ನ್ ಸೆಕ್ರೆಟರಿಯೇಟ್ ಅವರೇ ಸೊ ಇಲ್ಲಿ ಕೊಡಬೇಕಾಗತ್ತೆ. ಹಾಗಾಗಿ ಸೊ ನಾವು ಯಾವಾಗ ಪ್ರೊಸೀಜರ್ ಆರಂಭ ಮಾಡ್ತಾರೆ ಅಂತ ಕಾದ್ ನೋಡಬೇಕಾಗಿತ್ತು ಇದನ್ನ. ಇದು KK ಭಾಗಕ್ಕೆ ಸೀಮಿತವಾಗಿ ಏನು 7ನೇ ತಾರೀಕು 10ನೇ ತಿಂಗಳು 2024ರಲ್ಲಿ ಬಿಡುಗಡೆ ಮಾಡಿದ್ರು. ಸುಮಾರು 5,000ಕ್ಕೂ ಹೆಚ್ಚು ಶಿಕ್ಷಕ ಹುದ್ದೆಗಳ ನೇಮಕಾತಿಗೆ ಸಂಬಂಧಪಟ್ಟಾಗೆ ಒಂದು ಪ್ರತಿಯನ್ನು ಇಟ್ಕೊಂಡು ನಾನು ಹೇಳಿದ್ದೀನಿ. ಸೊ ಯಾರಿಗೆ ಡೌಟ್ಸ್ ಇತ್ತು ಅದು ಕ್ಲಿಯರ್ ಆಗಿದೆ ಅಂತ ಭಾವಿಸ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you so much.